ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವೇಶ್ವರ ಶರಣಾರ್ಥಿಗಳು. ಬಸವನ ಮೂರ್ತಿಯೇ ದಾನಿಕೆ ಮೂಲ, ಬಸವನ ಕೀರ್ತಿಯೇ ಜ್ಞಾನಿಕೆ ಮೂಲ. ಬಸವ ಬಸವ ಎಂಬುದೇ ಭಕ್ತಿ ಕಾಣ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಬಸವಲಿಂಗಾಯ ನಮಃ.
ಗುರು ಬಸವಲಿಂಗಾಯ ನಮಃ.
ಗುರು ಒಂದು ಮುಖ, ಲಿಂಗ ಒಂದು ಮುಖ, ಜಂಗಮ ಒಂದು ಮುಖ, ಪಾದೋದಕ ಒಂದು ಮುಖ, ಪ್ರಸಾದ ಒಂದು ಮುಖ, ಇಂತಿ ಪಂಚಮುಖ ಸದ್ಭಕ್ತರೇ ಸಾಕ್ಷ ನೋಡು ಅಖಂಡೇಶ್ವರ. ಬಸವ ಕೇಂದ್ರ ಚಾರಿಟಬಲ್ ಟ್ರಸ್ಟ್, ನಗರ ಬೆಂಗಳೂರು, ಬಸವಪ್ರಿಯ ನಗರ ಅಧ್ಯಕ್ಷರು, ಜಿಲ್ಲಾ ಬಸವ ಬಸವ ಕೇಂದ್ರ ಕಾರ್ಯಕ್ರಮ ನಿಯೋಜಕರು. ಹಾಸನ ಜಿಲ್ಲೆ ಬೇಲೂರು ತಾಲೂಕು ವ್ಯಾಪ್ತಿಗೆ ಬರುವ ಆಂದಲೆ ಗ್ರಾಮದ ಒಂದು ಅವರ ಮನೆಯಲ್ಲಿ ಮಹಾಮನೆಯನ್ನು ಹಬ್ಬಿಕೊಂಡು ಅವರ ಮನೆಯಲ್ಲೇ ಸುಂದರ ಸಂಜೆಯಲ್ಲಿ ಶರಣರಾದ ಸೋಮಶೇಖರ್ ಅಧ್ಯಕ್ಷರು ಹಾಗೂ ಜನಪ್ರಿಯ ಗ್ರಾಮ ಪಂಚಾಯತ್ ಸದಸ್ಯರಾಗಿದ್ದಾರೆ. ಸಮಾಜ ಸೇವೆಯನ್ನು ನಿರಂತರವಾಗಿ ಮಾಡಿಕೊಂಡು ಬರುತ್ತಿದ್ದಾರೆ. ಅವರಿಗೆ ಒಂದು ನಮ್ಮ ಬಸವಧರ್ಮ ಕೇಂದ್ರ ಸನ್ಮಾನಿಸಿ ಗೌ ಗೌರವಿಸಲಾಗಿದೆ. ಈ ಇದ್ರ ಮೇಲೆ ವೇದಿಕೆ ಮೇಲೆ ಹಾಗೆ ಸೋಮಶೇಖರ್ ಅವರು, ಉಮಾ ಅವರು ಉಮಾ ಅವರು
ಈಶ್ವರಪ್ಪ,
ಶರಣ ಈಶ್ವರಪ್ಪ, ಶಾರದಾ, ಪುಷ್ಪ, ಭವಾನಿ, ಪುಟ್ಟಮ್ಮನವರು ಎಲ್ಲ ಮಹಾಮನೆ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ.
ಶಾರದಾ, ಪುಷ್ಪ, ಪುಟ್ಟಮ್ಮ.
ಹಾಗೂ ನಮ್ಮ ಹನ್ನೆರಡು ಶತಮಾನದಲ್ಲಿ ಬಸವಣ್ಣವರು ಮಹಾಮನೆ ನಿರ್ಮಾಣ ಮಾಡಿದ್ದಾರೆ ಕಲ್ಯಾಣದಲ್ಲಿ. ಎಲ್ಲ ಕೆಲವು ನೋಡ್ಬೋದು. ಯಾಕಂತ ನಾವೆಲ್ಲ ಒಂದು ಉತ್ತಮ ಸಮಾಜದಲ್ಲಿ ಹುಟ್ಟೀವಿ. ನಮಗೆ ಇದು ಜಾತಿಯಲ್ಲ, ಒಂದು ವಿಶ್ವಧರ್ಮವಾಗಿದೆ, ವಿಶ್ವಧರ್ಮವಾಗಿದೆ. ಯಾಕೆ ಪ್ರತಿಯೊಬ್ಬರು ಯಾರೇ ನಿಮ್ಮ ಮನೆಗೆ ಬಂದ್ರೂ ಶರಣುವನ್ನೇನಿ, ಶರಣಾರ್ಥಿಯನ್ನಿ. ಕಂಡ ಭಕ್ತರೇ ಕೈ ಮುಗಿಯುವಾದ ಭಕ್ತ, ಕಂಡ ಭಕ್ತರಿಗೆ ಕೈ ಮುಗು ಮುಗಿಯುವಾದ ಭಕ್ತ. ನೋಡಿ, ಎಲ್ಲ ಹೆಣ್ಣು ಮಕ್ಕಳು ಇಷ್ಟರು. ಆವತ್ತು ಹೆಣ್ಣು ಮಕ್ಕಳಿಗೆ ಬಸವಣ್ಣವರು ಮೊಟ್ಟ ಸ್ಥಾನ ಕೊಟ್ಟರು. ನಿಮ್ಗೆ ಅಡುಗೆ ಸೀಮಿತ ಆಗಿದ್ದರು. ಆವತ್ತು ಅನುಭವ ಮಂಟಪದಲ್ಲಿ ನಿಮಗೆಲ್ಲ ಕೊಟ್ಟರು. ಎಷ್ಟು ಮೂವತ್ತ್ಮೂರು ವಚನಕಾರರಾಗಿದ್ದರು. ಮೂರು ಮಂದಿ ಏಳು ಎಪ್ಪತ್ತೇಳು ಗಮಗಳು ಗಳಗಳಿದ್ರು ಅನುಭವ ಮಂಟಪ. ಅವತ್ತೇ ಸಂಸತ್ ಭವನ ಆಗಿತ್ತು, ಅವತ್ತೇ ಪಾರ್ಲಿಮೆಂಟ್ ಆಗಿತ್ತು.
ಅಂತ ಇದು ಈ ವಿಶ್ವಧರ್ಮ ವಿಶ್ವಮೂರ್ತಿ ಬಸವೇಶ್ವರರು. ಎಲ್ಲರೂ ಬಸವಣ್ಣವರ ತತ್ವ ಪಾಲಿಸಿ ನಿಮ್ಮ ಮನೆ ಒಂದು ಮನೆಗೆ ಒಳ್ಳೆ ಆಗ್ತದೆ.
ಅಲ್ಲಾಡ್ಸ್ಬೇಡ ಚಿನ್ನಿ, ಕಂಟ್ರೋಲ್ ಇರಬೇಕು.
ಅದಕ್ಕೆ ನಾವು ನಮ್ಮ ನಾವು ಬೆಂಗಳೂರು ಬಸವ ಧರ್ಮ ಕೇಂದ್ರದಿಂದ ಸೋಮಶೇಖರ್ ಅವರಿಗೆ ಭಕ್ತಿಯಿಂದ ಅವರಿಗೆ ಒಂದು ಸನ್ಮಾನ ಮಾಡಲಾಗಿದೆ. ಹೇಳಿ ಶ್ರೀ ಶ್ರೀ ಹೇಳಿ ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಜಯ ಗುರು ಬಸವ ಶರಣಾರ್ಥಿಗಳು.
ಜಯ ಗುರು ಬಸವ. ಶರಣಾರ್ಥಿಗಳು.
ಶಿವ ಗುರುವೆಂದು ಬಲ್ಲಾತನೆ ಗುರು, ಶಿವಲಿಂಗವೆಂದು
ಶಿವಗುರುವೆಂದು ಬಲ್ಲಾತನೆ ಗುರು, ಶಿವಲಿಂಗವೆಂದು ಬಲ್ಲಾತ ಗುರು, ಶಿವ ಆಚಾರವೆಂದು ಬಲ್ಲಾದ ಗುರು, ಶಿವ ಪ್ರಸಾದವೆಂದು ಬಲ್ಲಾದ ಗುರು, ಶಿವ ಇಂತಿ ಪಂಚವಿಧವಿ ಪಂಚಬ್ರಹ್ಮವೆಂದು ಮಹಾಮಹಿಮ ಸಂಗನ ಬಸವಣ್ಣ ನಿನಗೆ ಗುರು, ನಿನಗೆ ಗುರು, ಜಗವೆಲ್ಲಿಗೂ ಕಾರಣ ಗುವೇಶ್ವರ ಜಯ ಬಸವೇಶ್ವರ ಶರಣಾರ್ಥಿಗಳು.
ಬಲ್ಲಾತನೆ ಗುರು, ಶಿವ ಆಚಾರ್ಯವೆಂದು ಬಲ್ಲಾತನೆ ಗುರು, ಶಿವ ಪ್ರಸಾದವೆಂದು ಬಲ್ಲಾತನೆ ಗುರು, ಶಿವ ಇಂತಿ ಪಂಚವಿಧಿವಿ ಪಂಚಬ್ರಹ್ಮವೆಂದು ಮಹಾಮಹಿಮ ಸಂಗನ ಬಸವಣ್ಣ ನಿನಗೆ ಗುರು, ನಿನಗೆ ಗುರು, ಜಗವೆಲ್ಲಿಗೆ ಗುರು, ಕಾಣ ಗುವೇಶ್ವರ ಜಯ ಬಸವೇಶ ಶರಣಾರ್ಥಿಗಳು. ವಿಶ್ವಧರ್ಮಕ್ಕೆ ಜಯಗ ಜಯವಾಗಲಿ.
ವಿಶ್ವಧರ್ಮಕ್ಕೆ ಜಯವಾಗಲಿ.
ಮಹಾಮನೆಯ ಕಾರ್ಯಕ್ರಮಕ್ಕೆ ಲಿಂಗ ಭಕ್ತರಿಗೆ ಶರಣ ಶರಣೆಯರಿಗೆ ಶರಣಾರ್ಥಿಗಳು.
ಮಹಾಮನೆಯ ಕಾರ್ಯಕ್ರಮಕ್ಕೆ ಲಿಂಗ ಭಕ್ತರಿಗೆ ಶರಣ ಶರಣಿಯರಿಗೆ ಶರಣಾರ್ಥಿಗಳು.
ಮಾಧ್ಯಮ ಮಾಡಲ್ ಟಿವಿಯವರಿಗೆ ಭಕ್ತಿಯಿಂದ ಶರಣಾರ್ಥಿಗಳು.
ಮಾಧ್ಯಮ ಮಾಡಿ ಭಕ್ತಿಯಿಂದ ಶರಣಾರ್ಥಿಗಳು.
ನಮ್ಮ ಹೆಸರು ಬಸವಪ್ರಿಯ ನಾಗರಾಜು, ಅಧ್ಯಕ್ಷರು, ಜಿಲ್ಲಾ ಬಸವಧರ್ಮ ಕೇಂದ್ರ ಬೆಂಗಳೂರು. ಇವರಿಗೆ ಶರಣಾರ್ಥಿಗಳು. ಹಾಗೆ ನಿಮಗೆಲ್ಲ ಶುಭವಾಗಲಿ. ಇದೇ ಥರ ನಿಮ್ಮ ಮನೆಯಲ್ಲಿ ಮಹಾಮನೆ ಕಾರ್ಯಕ್ರಮ ಮಾಡಿ ಎಲ್ಲ ಬಂದವರಿಗೆ ದಾಸೋಹ ನೀಡಿ ಎಂದು ತಿಳಿಸಿ ಶರಣಾರ್ಥಿ.